ಏನು ಕೆಂಚಜ್ಜಿ ಆತೆ ಊಟ ಏನು ಅಡುಗೆ ಮಾಡಿದ್ದೆ? ಹ್ಞೂ ಆತಮ್ಮ, ಇಬ್ಬರಿಗೆ ಆತ್ ಮಾಡೋಣ. ಹ್ಞೂ ಯಾತ ಒಂದಿಟ್ಟು ಬೆಂಡೆಕಾಯಿ ಕಿತ್ಕೊಂಬಂದಿದ್ದೆ ನಿಮ್ಮ ಅಪ್ಪಗೆ. ಅಲ್ಲಿ ನಿಮ್ಮ ಅತ್ತೆ ಕಿತ್ಕೊಂಡು ಹೋಗು ಅಂದ್ಲು ಎದ್ದಾಗ. ಹ್ಞೂ ಕೆಂಚಜ್ಜಿ ಎರಡು ಬೆಂಡೆಕಾಯಿ ಇದಾವೆ ಕಿತ್ಕೊಂಡು ಹೋಗು ಅಂಬ್ಲ. ಕಿತ್ಕೊಂಬಂದು ಟಮಟೆ ಹಣ್ಣು ಬೆಂಡೆಕಾಯಿ ಎಲ್ಲ ಹುರಿದು ಹಂಗೆ ಗೊಜ್ಜು ಕಲ್ಸಿ ಮುದ್ದೆ ಮಾಡಿದ್ದೆ. ಹ್ಞೂ ಇವನು ಉಮ್ತಾನ ಕಣಮ್ಮ, ಚಂದಕ್ಕೆ ಉಮ್ತಾನೆ. ಹ್ಞೂ ಏನು ಮಾಡ್ತೀಯ, ಬದುಕು ಪತ್ಕು ಮಾಡಲ್ಲ. ಹ್ಞೂ ಏ ಹೋಗಿ, ನನಗಂತೂ ನಾನೇನೋ ಇರೋ ತಕ ನೋಡ್ಕೊಂತೀನಿ ಇವನ್ನ, ನಾನು ಸತ್ ಮೇಲೆ ಇವನ್ನ ಯಾರು ನೋಡ್ಕೊಂತಾರೆ ಎಂಬಂಗಾಗೈತಿ. ಅಯ್ಯೋ ಏನು ಹಣೆ ಬರ್ದಾಗಿದ್ದಂಗೆ ಆಗುತ್ತೆ. ಹ್ಞೂ ಮುಂದಕ್ಕೆ ಹೆಂಗ ಆಗುತ್ತೆ ಹೇಳು. ಹ್ಞೂ ಏನು ಏನು ಹಂಗೆ ಯೋಚನೆ ಮಾಡೋ ಅಂಥದ್ದೇನಿಲ್ಲ. ಹಂಗ ದೇವ್ರು ಹುಡ್ಸಿದ ಮೇಲೆ ಏನು ಹುಲ್ ಮೇಯ್ಸಲ್ಲ, ಅನ್ನನೇ ತಿನ್ಸೋದು. ದೇವ್ರ ಹೆಂಗ ನೋಡ್ಕೊಂತಾನೆ ಹೇಳ್ಬಿಡ ಕೆಂಚಜ್ಜಿ, ನೀನು ಯಾಕೆ ಯೋಚನೆ ಮಾಡ್ತೀಯ? ಏನು ಮಾಡ್ತೀಯಮ್ಮ ಇಂಥ ಗಂಡು ಮಕ್ಕಳಿದ್ರೆ? ಹಾಂ ಎಮ್ಮೆ ತಪ್ಪಣ್ಣ ಅಂತಾನೆ. ಏ ಆತ ಆತ ಬದುಕು ಮಾಡಲ್ಲ ಏನಿಲ್ಲ. ಏ ಹೋಗಿ, ನನಗಂತೂ ಸಾಕಾಗೈತಿ. ಹ್ಞೂ ನನಗೂ ಹೇಳಿ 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 ಸಾಕೈತಿ. ಆತ ಬದುಕು ಮಾಡಿ ಪಾಪ. ಏ ಹೋಗ ಮತ್ತ ಹೋಗ ಮತ್ತ ಅಂತಾನೆ. ಹ್ಞೂ ಉಂಬದ್ ಮಾತ್ರ ಉಂಡ್ಬಿಡ್ತಾನೆ ಚಂದಕ್ಕೆ.
ಸಂತಪ್ಪಣ್ಣ ಸಂತಪ್ಪಣ್ಣ ಬಾ ಆಟ ಆಡೋಣ.
ಹ್ಞೂ ಆಟ ಆಡಕ್ಕೆ ಕರೆದ್ರೆ ಅದು ಅಮ್ಮ ಒಯ್ತೈತಿ. ಹ್ಞೂ ನೀರು ತಂದಾಯ್ಬೇಕಂತ ನೀರಿಲ್ವಂತಿ. ಸಂತಪ್ಪ ಹೋಗಪ್ಪ. ಹ್ಞೂ ಕುಡಿಯೋಕು ಅಡುಗೆ ಮಾಡೋಕು ಎಲ್ಲನ ನೀರಿಲ್ಲ. ಸಾರಕ್ಕೆ ಒಂದೆರಡು ಬಿಂಗೆ, ಕೊಳಗ್ದಕ್ಕೆ ಎರಡು ಬಿಂಗೆ, ಅಡುಗೆ ಮಾಡಕ್ಕೆ ಒಂದೆರಡು ಬಿಂಗೆ ನೀರು ಇಳಿಸಿ ಬಸ್ಲಕ್ಕೆ ಒಂದೆರಡು ಬಿಂಗೆ ಒಯ್ಯಿ. ಹ್ಞೂ ಹೋಗಪ್ಪ ಪಾಪ, ಹೋಗಪ್ಪ ಬಕೆಟ್ನಕ್ಕಾದ್ರಕ್ಕೆ ಒಯ್ಯಿ.
ನಮ್ಮ ಪ್ರೇಕ್ಷೆ ಬಂದೈತೆ, ಆಟ ಆಡಿಸ್ತೀನಿ, ಆಮೇಲೆ ಒಯ್ತೀನಿ ತಡಿ.
ಹೋಗ್ ಸಂತಪ್ಪಣ್ಣ, ಹಿಡ್ಕೊಂಡ್ ಕೊಡು. ಹ್ಞೂ ನಿಮ್ಮ ಅಮ್ಮಗೆ ವಯಸ್ಸಾತು, ಆಗಲ್ಲ ಪಾಪ, ಅಜ್ಜಿ ಕೈಲಿ ಕೆಂಚಜ್ಜಿ ಕೈಲಿ. ಹ್ಞೂ ಹೋಗು ಹೋಗು ಹೋಗು. ಹ್ಞೂ ಎರಡು ಬಿಂಗೆನ ತಂದು ಒಯ್ಯೋಗಿ ಹೋಗು. ಓ, ಪ್ರೇಮ್ ಇಲ್ಲೇ ಇದ್ದಾಳೆ ಕೆಂಚಜ್ಜಿರ್ ಬಂತಾಗೆ. ಹ್ಞೂ ಇತ್ಲ ಬಂದ್ಬಿಟ್ಟಿದ್ಯಾ ದೂರನ?
ಚಟ್ಲು ಬಟ್ಲು ಕೇಳೋಣ. ಚಟ್ಲು ಬಟ್ಲು ಕಾಯಿ ಚಂದ ಮುಂಡೆ ಕಾಯಿ ಅಪ್ನ ಗೋರ ತಿಪ್ಪ ಪ್ರಾಯಗಾರ ಗೋರ ಕಟ್ಟೆ.
ಬರೀ ಇಂಥವೇ ಇವನು, ಸಣ್ಣ ಹುಡುಗರು ಸಿಕ್ಬಿಟ್ರೆ ಚೆನ್ನಾಗಿ ಆಡ್ಕೊಂಡಿರ್ತಾನೆ. ಹ್ಞೂ
ಸಂತೆಕೋದ್ವ ಸಂತೆಕೋದೆ ಕಪ್ ತಿಂದೆ ತಿನ್ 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 ಬಾಗ್ಲಿಂದ ಕಾಕ್ತೆ ಬಾಕ್ಲೇನ್ ಕೊಡ್ತು ಚಕ್ಕೆ ಕೊಡ್ತು ಚಕ್ಕೇನ್ ಮಾಡ್ದೆ ಒಲ್ಯಾಕಾಕ್ತೆ ಒಲಿ ಏನ್ ಕೊಡ್ತು ಬೂದಿ ಕೊಡ್ತು ಬೂದೇನ್ ಮಾಡ್ದೆ ಹೊಲ್ದಕ್ಕಾಕ್ತೆ ಹೊಲ್ದೇನ್ ಕೊಡ್ತು ದೊಡ್ಡ ಕೊಡ್ತು ದೊಡ್ಡೇನ್ ಮಾಡ್ದೆ ಯಾತನ ತಿಂದೆ ಕುರ್ಕುರೆ ಬಿಸ್ಕತ್ತು ತಿಂದೆ.
ನಾವು ಆ ಕಡೆಗೆ ಎಲ್ಲ ಬರಲ್ಲ, ಹ್ಞೂ ಈ ಕಡೆಗೆ ಬರ್ತೀವಿ. ಹ್ಞೂ ಈಗ ಇವನು ಸಂತಪ್ಪ ನಮ್ಮ ಮಣಿನ ಚೆನ್ನಾಗಿ ಮಾತಾಡಿಸ್ತಾನೆ, ಇಲ್ಲಿಗೆ ಬರ್ತೀವಿ. ನಮ್ಮ ಮನೆಯಲ್ಲಿ ಸಂತಪಣ್ಣ ಸಂತಪಣ್ಣ ಅಂತೇಳಿ ಇಲ್ಲಿಗೆ ಕರ್ಕೊಂಬರುತ್ತೆ, ಇಲ್ಲಿಗೆ ಬರ್ತೀವಿ. ಹ್ಞೂ ಯಾಕೆ ರೀ ತಕ? ಯಾಕಿಲ್ಲ ನಮ್ಮ ಸುಮ್ಮನೆ ಬಂದೆ ನಾನು ಈ ಕಡೆಗೆ ಬಂದಿದ್ನ, ಅದಕ್ಕೆ ಬಂದೆ. ಹ್ಞೂ ಎಲ್ಲ ಬದುಕು ಮಾಡ್ತೀಯನ? ಎಲ್ಲ ಯಾವುದು ಕೆಲಸ ಉಳ್ಸಲ್ಲ ನೀನೇನು ಮನೆಯಾಗಿ? ಇಲ್ಲ, ಈಗ ಎಲ್ಲ ಕೆಲಸ ಮುಗಿಸ್ಕೊಂಬಂದೇನೆ ಈ ಕೆಂಚಜ್ಜಿರ್ ಮಂತಕ್ಕೆ ಬಂದಿದ್ದು ನಾನು. ಹ್ಞೂ ಕೆಂಚಜ್ಜಿ ಸಂತಪಣ್ಣ ಇಬ್ರು ಕೂಕೊಂಡಿದ್ರ, ಇಲ್ಲಿ ಬೋತಿನ ತಾಯಿ ಮಗ ಇಬ್ರು ಕೂಕೊಂಡಿರ್ತಾರೆ ಅಂತ. ಹ್ಞೂ ಪಾಪ, ಹ್ಞೂ ಅವ್ರದ್ದು ಒಂಥರ ಅಲ್ಲ. ನಾನು ಎಲ್ಲ ಅತ್ಲಾಗ ಯಾರ ಮಂತಕ್ಕೂ ಹೋಗಲ್ಲ. ಹ್ಞೂ ಅಲ್ಲಿ ಯಾರು ಅತ್ಲಾಗಳ ಮಂತಕ್ಕೆ ಒಬ್ರು ಮಂತಕ್ಕೆ ಹೋಗಲ್ಲ ನಾನು. ಹ್ಞೂ ಹೇಳ ಮತ್ಲಾಗೆ ಜನ ಸರಿ ಇಲ್ಲ, ಈ ಕಡೆ ಕೆರೆನೇ ವಾಸಿ. ಹ್ಞೂ ಸ್ವಲ್ಪ ಆ ಕಡೆ ಜನ ಒಳ್ಳೆಯರಲ್ಲ. ಹ್ಞೂ ನೀನೇನ ನಾನು ಒಳ್ಳೆಯರಲ್ಲ. ಹ್ಞೂ ನಮ್ಮನಿಗೂ ಹತ್ರ ಆಗುತ್ತೆ. ಹ್ಞೂ ಏನು ಕೆಂಚಜ್ಜಿ ಉಂಡೆ? ಹ್ಞೂ ಉಣ್ಣಮ್ಮ, ಹ್ಞೂ ಉಂಡೆ ಉಂಡಿದ್ದೀನಿ ಕಣಮ್ಮ, ಉಂಡಿದ್ದೀನಿ. ಹ್ಞೂ ಏನು ಮಾಡ್ತೀಯ, ನಮ್ದು ಒಂಥರ ಕಣಮ್ಮ.
ನಮ್ದೊಂಥರ, ಎಲ್ಲಾರ್ದು ಒಂಥರ ಕಣ್ಕೆಂಚಜ್ಜಿ. ಹ್ಞೂ, ನಂದೊಂಥರ, ನಿಂದೊಂಥರ, ಒಬ್ಬೊಬ್ರದ್ದು ಒಂದೊಂಥರ. ಹ್ಞೂ ಅಲ್ಲ ಪ್ರೇಮ, ನೀನು ಎಲ್ಲ ಕೆಲಸ ಮಾಡ್ತೀಯಲ್ಲಿ? ಹ್ಞೂ, ಎಲ್ಲ ಕೆಲಸ ಮಾಡ್ತೀನಿ ನಾನೇನು. ಅದು ನಮ್ಮ ಅತ್ತಿಗೆನೇ ಆ ಕೆಲಸನೂ ಇಕ್ಕಲ್ಲ ಕಣಕ್ಕ. ಯಾಕೆ ಯಾಕೆ ಹಿಂಗೆ ಕೇಳ್ತಾ ಇದೀಯಾ? ಹ್ಞೂ, ನೀನೆಲ್ಲ ಕೆಲಸ ಮಾಡ್ತೀಯಲ್ಲ, ಯಾವ ಕೆಲಸಕ್ಕೆ ಇಕ್ಕಲ್ವಲ್ಲ ನಿಮ್ಮ ಅತ್ತೆ ಅದಕ್ಕೆ ಮ್ಯಾಕ್ ಹೋಗ್ಯವಳೆ. ಹ್ಞೂ, ಬರೀ ಅವ್ರವ್ರ ಮಂತಕ್ಕೆ ಓಡಾಡ್ತಾಳಲ್ಲ. ಹ್ಞೂ, ನಿಮ್ಮ ಅತ್ತೆ ಯಾವ ನೋಡಿರು ಅಲ್ಲ, ಶಾಂತಮ್ಮರ ಮಂತಾಗಿರೋದು, ಅಜ್ಜಯ್ಯಮ್ಮರ ಮಂತಾಗಿರೋದು. ಹಾಂ, ಯಾವಾಗ ನೋಡಿರು ಬರೀ ಅವ್ರವ್ರ ಮಂತಾಗಿರ್ತಾಳೆ. ಹ್ಞೂ, ನೀನೆಲ್ಲ ಬದುಕು ಮಾಡೋದ್ಕೇನೆ. ಹ್ಞೂ, ನಿಮ್ಮ ಅತ್ತೆ ನೀನು ಇನ್ನೊಂದು ಎಂತೆಂಥ ಮತ್ತೆ ಬೈಕೊಂತಾಳೆ ನೋಡು. ನಿಮ್ಮ ಅತ್ತೆ ನಿನ್ನ ಬೈಕೊಂಡಿರೋದು ಹೇಳ್ಬಿಟ್ರೆ ನೀವಿಬ್ರು ಜುಟ್ಟು ಜುಟ್ಟು ಹಿಡ್ಕೊಂಡು ಒಯ್ದಾಡ್ಬೇಕು. ಹ್ಞೂ, ನಿಮ್ಮ ಅತ್ತೆ ಅಂಥವೆಲ್ಲ ಬೈಕೊಂಡವಳು ನಿನ್ನವು. ಇಲ್ಲಪ್ಪ, ಯಾವತ್ತು ನಮ್ಮ ಅತ್ತೆ ನನ್ನೇನು ಬೈಕೊಂಡಿಲ್ಲ. ಯಾಕೆ ಹಿಂಗೆ ಹೇಳ್ತಾ ಇದೀಯ ರೀತಕ್ಕ? ಹಾಂ, ನಾವೇನು ಒಯ್ದಾಡಲ್ಲಪ್ಪ, ನಾವು ಯಾಕೆ ಕಂಡರ್ ವಿಷಯಕ್ಕೆ ಯಾಕೆ ಗುದ್ದಾಡೋಣ? ಹಾಂ, ಕಂಡರ್ ವಿಷಯಕ್ಕೆ ಏನಕ್ಕೂ ಗುದ್ದಾಡಲ್ಲ ನಾವು. ನೇಲೋಸ್ಮಕ್ಕೆ ಯಾಕೆ ಬೈಕೊಂತಾಳೆ ಹೇಳು? ಹ್ಞೂ, ಯಾವತ್ತೂ ಬೈಕ್ಯಮಲ್ಲ. ಆ, ಇಲ್ಲ ಕಣ್ಕೆಂಚಜ್ಜಿ, ನೀ ಹಂಗೆ ಬೈಕೆಂತಿರ್ತಾಳೆ ಹಂಗೇನೆ. ಹ್ಞೂ, ನಮ್ಮ ಪ್ರೇಮಿ ಬರೇನೆ ರಮ್ಮಯ್ಯರ ಮನೆ ಇಲ್ಲಿ ಹತ್ತಿರ ಇರೋದಕ್ಕೆ ಆಗ್ಲೆಲ್ಲ ಓಡೋಗ್ತಾಳೆ, ಅಂತಾಳು ಇಂತಾಳು ಅಂತ ಇಲ್ಲಡು ಎಂತೆಂತ ಬೈಕೊಂಡವಳು. ಆದ್ರೆ ನಾವು ಅಂಥವೆಲ್ಲ ತಂದವಳು ಹೇಳಕ್ ಹೋಗಲ್ಲ ಪ್ರೇಮ. ಹ್ಞೂ, ನಿನಗೆ ಈಗ ಒಳ್ಳೆಯವಳು, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಒಳ್ಳೆಯವಳು ಅಂತ ನೀನು. ಹ್ಞೂ, ನೀನು ಹಂಗಲ್ಲ, ನಿಮ್ಮ ಅತ್ತೆ ನಂಗಲ್ಲ ಕಣೆ ನೀನು. ಹ್ಞೂ, ನಿಂತ ಒಳ್ಳೆ ಬುದ್ಧಿ ಐತೆ. ನೀನು ಇದ್ದಿದ್ದಂಗೆ ಮತ್ತು ನಿಮ್ಮ ಅತ್ತೆ ಹಂಗಲ್ಲ, ಒಳ್ಳೆಯವಳಲ್ಲ ನಿಮ್ಮ ಅತ್ತೆ. ಹ್ಞೂ, ಅಲ್ಲ ನೀನು ನಿಮ್ಮ ಅತ್ತೆ ಜಗಳ ಆಡ್ಬೇಕು ಅಂದ ಎಂತೆಂಥ ಮಾತು ಬೈಕೊಂಡು ಬಿಡು. ಅವೇನು ಮಾತೇ ಮಾತುಟ್ಟೆ ಅಯ್ಯಪ್ಪ, ಬರೀ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬರೀ ಅವರು ಸುದ್ದಿ ಮಾತಾಡ್ಕೊಂಡು ಬರೀ ಓಡಾಡೋದೆ. ಹ್ಞೂ, ಈಗ ನಿಮ್ಮ ಅತ್ತೆ ಬಗ್ಗೆ ಹೇಳ್ಬೇಕಂದ್ರೆ ನನಗಂತ ಮೈ ಮೇಲೆ ಉರಿತೈತಮ್ಮ. ಏನು ಹಂಗೇನೆ ಥೋ. ಹ್ಞೂ, ಹೇಳಿ ನಿಮ್ಮ ಅತ್ತೆ ಬಾಯಿನೂ ಸರಿ ಇಲ್ಲ, ನಿಮ್ಮ ಅತ್ತೆ ಒಳ್ಳೆಯವಳಲ್ಲ ಕಣೆ. ಏ ನಮ್ಮತ್ತೆ ಯಾವತ್ತೂ ನನ್ನ ಕುಟೇನು ಜಗಳ ಆಡಿಲ್ಲ, ಯಾವತ್ತೂ ನಾನೇನೊಂದು ಮಾತು ಅಂದಿಲ್ಲ, ಏನಿಲ್ಲಮ್ಮ. ಹ್ಞೂ, ಯಾಕೆ ಹಿಂಗೆ ಹೇಳ್ತಾ ಇದೀಯ ರೀತಕ್ಕ? ಯಾಕೆ ನೀನು ನಮ್ಮ ಅತ್ತೆನಾದ್ರು ಜಗಳ ಮಾಡ್ಕೊಂಡ್ರಿ? ಅಲ್ಲ, ಏನು ಜಗಳ ಏನು ಮಾಡ್ಕೊಂಡಿಲ್ಲ, ಅವನೇನು ಸಿಕ್ತಲ್ಲ ಹೇಳ್ತಿದ್ದೆ ಅಷ್ಟೇನೆ. ಹ್ಞೂ, ಅಲ್ಲ ನನ್ನ ನೋಡು ಎಂತೆಂಥ ಮಾತು ಬೈಕೆ ಮತ್ತೆ ಅವಳು ಒಳ್ಳೆಯವಳಲ್ಲ. ಹ್ಞೂ, ಹಂಗೆ ಹಿಂಗೆ ನಂತ ದುಡ್ಡಿದಾವೆ ಅವಳ್ತ, ಮಸ್ತ ದುಡ್ಡಿದಾವೆ ಮಸ್ತ ದುಡ್ಡಿದಾವೆ ಎಂಬುದು ನಿಮ್ಮ ಅತ್ತೆ. ಹ್ಞೂ, ಹಂಗೇನೆ ನಾನು ಅದಕ್ಕೇನೆ ಏನು ನಿನ್ನೋಟ ಐತಿ ನಿಮ್ಮೋಟ್ ಮಾಡಿದೀವಿ ನಾನು ಅಂತೇಳಿ ನಾನು ನಿಮ್ಮ ಅತ್ತೆ ಕೊಟ್ಟರೆ ಮೊನ್ನೆ ಜಗಳ ಮಾಡಿದ್ದೆ. ಹ್ಞೂ, ನಿಮ್ಮ ಅತ್ತೆ ಒಳ್ಳೇದಲ್ಲ ಕಣೆ, ಏನೇ ಅಂದ್ರು ನಿನ್ನೊಟ್ಟು ಬರಲ್ಲ ಕಣೆ ಪ್ರೇಮ. ಅಯ್ಯೋ, ಯಾವುದಾದ್ರೂ ಒಂದು ಮಾತಾಡ್ತೀರಾ ನೀವು, ಮಾತಾಡ್ತೀರಾ ಅವರು ಮಾತಾಡ್ತೀರಾ. ಹ್ಞೂ, ಬಿಡತ್ತ ಹೋಗ್ಲಿ. ಅಲ್ಲ ನಿಮ್ಮ ಅತ್ತೆ ಒಳ್ಳೆಯಳಲ್ಲ. ಹ್ಞೂ, ನಿಮ್ಮ ಅತ್ತೆ ಬುದ್ಧಿ ಸರಿ ಇಲ್ಲ. ನಿಮ್ಮ ಅತ್ತೆ ತಾಗೆ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರೋದು ಕಲಿ. ಹ್ಞೂ, ನಿಮ್ಮ ಅತ್ತೆ ಹೆಂಗಂದ್ರೆ ಒಂದಿಷ್ಟು ನೀನು ಎಲ್ಲ ಬದುಕು ಮಾಡೋದಕ್ಕೆ ನೀನು ಸಾದ್ರ ತಕ್ಕಂತಾಳೆ, ಮಾಡಕ್ಕೆ ಹೋಗ್ಬೇಡ. ಹ್ಞೂ, ಅವಳೆಲ್ಲ ಮಾಡ್ಕೊಂತಾಳೆ, ಸುಮ್ಮನಿರು. ನೀನು ಯಾವ ಬದುಕು ಮಾಡೋಕೆ ಹೋಗ್ಬೇಡ, ಏನೇ ಮಾಡಬೇಡ. ಹ್ಞೂ, ನಾನು ಯಾವಾಗ ಅಂಬದಿರಲ್ಲ ಕಣೆ, ಬರೀ ಅವ್ರವ್ರ ಮಂತ ಕುಕ್ಕೊಂಡು ಮಾತಾಡೋದೇ. ಹ್ಞೂ, ಬರೀ ನನ್ನ ವಿಷಯ ಮಾತಾಡೋದೇ ಕಣೆ, ಎಲ್ಲ ಕುಕ್ಕಂಬ್ಲಿ. ಹಂಗೆ ಯಾಕೆ ಅನ್ಕಮಕ್ಕೆ ಹೋಗ್ತೀಯಾ? ನಿನ್ನ ವಿಷಯ ಮಾತಾಡ್ತಾರೆ ಅಂತ? ಹಾಂ, ಎಲ್ಲಿ ಕೂತ್ಕೊಂಡ್ರು ನಿನ್ನ ವಿಷಯನೇ ಮಾತಾಡ್ತಾರೆ ಅಂತ ಯಾಕೆ ಅನ್ಕಮಕ್ಕೆ ಹೋಗ್ತೀಯಾ? ಹ್ಞೂ, ಏನೋ ಅವ್ರವ್ರು ಯಾರ್ಯಾರ ವಿಶ್ವಾಸ ಇರುತ್ತೋ ಅವ್ರ ತ ಮಾತಾಡ್ತಾರೆ ಬಿಡು. ನಾ ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತೀಯ? ಅಲ್ಲ, ನಾನು ಆಲೇ ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ ನಾನು ನಿಮ್ಮ ಅತ್ತೆನ. ಎಲ್ಲ ನಾ ಕುಕ್ಕಂಬ್ಲಿ ನನ್ನ ಸುದ್ದಿನೇ ಮಾತಾಡ್ ನಾನು ನೋಡ್ಲಿ. ಹ್ಞೂ ನನ್ನ ಕಡೆಗೆ ನೋಡ್ಕೊಂಡು ಏ ಅವಳು ಹಂಗೆ ಇವಳು ಹಿಂಗೆ ಅಂತ ಮಾತಾಡ್ತಿರುತ್ತೆ ನಿಮ್ಮ ಅತ್ತೆ. ಹ್ಞೂ ನಾನು ಆಲೇ ನೋಡಿದ್ದೀನಿ, ಮಸ್ತ ನೋಡಿದ್ದೀನಿ. ಹ್ಞೂ ನನ್ನ ಸುದ್ದಿನೇ ಮಾತಾಡೋದು ನಿಮ್ಮ ಅತ್ತೆ ಎಲ್ಲಾನ ಕುಕ್ಕಂಬ್ಲಿ. ಹ್ಞೂ ಅಲ್ಲ, ನಿಮ್ಮ ಅತ್ತೆ ನೆವೆದಿದ್ದಾಳೆ, ನಿಮ್ಮತ್ತೆ ನೆವೆದಾಳೆ. ಹ್ಞೂ ಈಗ ನನ್ನ ಅವ್ರು ನಿಕ್ಕೊಂಡವಳೆ, ಇವ್ರು ನಿಕ್ಕೊಂಡವಳೆ ರೀತಾ. ನೋಡಪ್ಪ ಸುಂದ್ರ ಎಲ್ಲ ನಮ್ಮ ಅಂತಕ್ಕೆ ಹಿಂಗೆ ಬರೋದಕ್ಕೆ ಏ ಸುಂದ್ರ ನಿಕ್ಕೊಂಡವಳೆ ರೀತಾ ಅಂತ ಊರು ತುಂಬ ಹೇಳವಳೆ. ಹಾಂ, ನಿಮ್ಮತ್ತೆ ಒಳ್ಳೆಳ, ನಿಮ್ಮತ್ತೆ ನ್ಯಾವೆದಾಳೇನೆ. ಆವಾಗ ಇವರು ಗೌಡ್ರಿಗೂ ನಿಮ್ಮ ಅತ್ತಿಗೂ ಗಲಾಟೆ ಆಗಿತ್ತು. ಹ್ಞೂ ನನಗೆ ನಿಮ್ಮ ಅತ್ತೆ ಅವ್ನು ನಿಕ್ಕೊಂಡಿದ್ಲು. ಹ್ಞೂ ಅದು ನೀವು ವಿಷಯ ನಿನಗೆ ಗೊತ್ತಿಲ್ಲ. ಹ್ಞೂ ನಾವು ಅದು ನಂಬಕ್ಕಾಗುತ್ತೆ, ನಾವು ಅದನ್ನ ಹೇಳೋಕ್ಕಾಗುತ್ತೆ. ವಿಷಯ ಎಲ್ಲ ನಾ ಬೇಡ. ಹ್ಞೂ ಯಾಕ ನೀನು ಅವೆಲ್ಲ ಮಾತಾಡಬೇಡ, ನಿಂದು ಎಷ್ಟೈತೆ ಅಷ್ಟು ಮಾತಾಡು, ಅವೆಲ್ಲ ಹೇಳ್ಬೇಡ. ನೀನು ಹಿಂಗೆ ಹೇಳಿದ್ರೆ ಅತ್ತೆ ಸೊಸಿ ತಂದಿಕ್ತಿ ಅಂತ ತಾನೇ ನಿನ್ನ ತಿಳ್ಕೊಂಬೋದು, ಮನೆಯಾಗೆಲ್ಲ ಗುದ್ದಾಡ್ಲಿ ಅಂತ ತಾನೇ ನೀನು ಹಿಂಗೆ ಹೇಳೋದು. ಹಂಗೆ ಹೇಳ್ಬಾರ್ದು ರೀತಕ್ಕ, ಅಂಥವೆಲ್ಲ ಮಾತೇ ಮಾತುಟ್ಟೆ. ಹಾಂ ಹೇಳ್ಬಾರ್ದು, ಆದ್ರೂ ಹೇಳ್ತಾ ಇದ್ದೀನಿ. ಹ್ಞೂ ನಿಮ್ಮ ಅತ್ತೆ ಒಳ್ಳೆಯಳಲ್ಲ ಕಣಿ. ಹ್ಞೂ ಮಾತು ಬಂದಾಗ ಹಿಂಗೇನು ತಿರ್ಕೊಂಡು. ಹ್ಞೂ ನೀನು ಹಂಗೆ ಮಾಡಿದ್ದಲ್ಲೇ ನೀನೇ ನೆವೆದಾಳೇನು ನಿಮ್ಮ ಅತ್ತೆನ. ಹ್ಞೂ ನಿಮ್ಮ ಅತ್ತೆ ಒಳ್ಳೆಯಳಲ್ಲ ಕಣಿ. ನಮ್ಮ ಮನೆಗೆ ನಮ್ಮ ಅತ್ತೆ ಒಳ್ಳೇದೇನಿ. ಹ್ಞೂ ನಮ್ಮ ಅತ್ತೆ ಬಗ್ಗೆನೇ ನನ್ನ ಮುಂದೆಲೆ ನೀನು ಹಿಂಗೆ ಮಾತಾಡ್ತಾ ಇದೀಯ ಅಂದರೆ ನೀನು ಎಂತಾಳಿರ್ಬೋದು. ಹಾಂ ಹಿಂಗೆಲ್ಲ ನಾ ತಾರ ತಿಗಡಿ ತಂದಿಕ್ಕಲ್ವೇ ನೀನು ಹೇಳೋದು? ತಾರ ತಿಗಡಿ ಮುಂಡೆ ನೀನು ಇಂಥವೆಲ್ಲ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ನೀನು ಗುದ್ದಾಡೋ ತಂದಿಕ್ಕಕ್ಕಾಗಿನೇ ಹಿಂಗೆಲ್ಲ ಹೇಳ್ತಾ ಇದೀಯ. ಹ್ಞೂ ನಮ್ಮತ್ತೆ ಒಳ್ಳೇದೇನೆ ರೀತಾಕ, ಇನ್ನೂವರೆಗೂ ಆಗಲ್ಲ ಮತ್ತೆ ಒಬ್ರು ತಗಿಂತಾಳ ಅಂತ ಅನ್ನಿಸ್ಕೊಂಡಿಲ್ಲ. ಹ್ಞೂ ನಿನ್ನ ನಂಬ್ತಾಳ, ನಮ್ಮ ಅತ್ತೆ ನಂಬ್ತಾರೆ ಊರಾಗೆಲ್ಲನ. ಹಾಂ ಹೇಳು, ಹಿಂಗೆ ಎಂಬದ್ ನೀನು, ಹಿಂಗೆ ಮಾತಾಡೋದು ನೀನು? ಹಾಂ ಅಲ್ಲ ಹೇಳೋದು ಹಂಗಲ್ಲ, ಅದು ನಿಮ್ಮತ್ತೆ ಹಂಗೆ ಅಂತ ಹೇಳೋದು. ಹ್ಞೂ ನಿನ್ನ ಗಂಡನಾಗ್ಯಾಳೆ ಹಂಗೆ ಬೈಕ್ಯಮತ್ ಗೊತ್ತೇ. ಹ್ಞೂ ಇವನ್ನೆಲ್ಲ ನಾನು ಏನಾನ ಆಗಿ ಸಾಯಲ್ಲ ಅಂತ ಬೈಕ್ಯಮತ್ತೆ. ಹ್ಞೂ ಅವತ್ತಂಗೆ ಹಂಗೆ ಬೈಕ್ಯಮದು. ಅವ್ರವ್ರ ಮಕ್ಳನ್ನ ಅವ್ರು ಬೈಕ್ಯಂತಾರೆ ಬಿಡು, ಅವ್ರ ಮಕ್ಳು ಅವ್ರಿಗೆ ಮುದ್ದು. ಹ್ಞೂ ಸಿಟ್ಟು ಬಂದಾಗ ಎಲ್ಲರೂ ಬೈಕ್ಯಂತಾರೆ ತಪ್ಪು ಮಾಡಿದಾಗ. ಹ್ಞೂ ಆಮೇಲೆ ಇನ್ನೊಂದು ಸೆಣಕ್ ಅವರೇ ಸೆಣಕ್ ಹಾಕ್ತಾರೆ. ನೀನೇ ನಿಮ್ಮ ಮನೆಯಾಗ ಜಗಳ ಆಡೋದೇ ಇಲ್ಲ, ಸೆಣಕ್ಕಾಗೋದೇ ಇಲ್ವೇ? ಅಲ್ಲ ನಮ್ಮ ಅತ್ತೆ ಬಗ್ಗೆ ಹಿಂಗೆ ಹೇಳ್ತಾ ಇದೆಯಲ್ಲ. ಹ್ಞೂ ನಾನೇನು ಯಾವತ್ತೂ ನಮ್ಮ ಅತ್ತೆ ನಾ ಬಿಟ್ಕೊಡಲ್ಲ. ಇಂಥವೆಲ್ಲ ಹೇಳ್ಬಾರ್ದು ಕಣ್ರಿ ತಮ್ಮ, ನೀನು ಅತ್ತೆ ಸೊಸಿ ತಂದಿಕ ಅಂತ ಬುದ್ಧಿ ಮಾಡಬಾರ್ದು. ಏನು ಮಾತಾಡ್ತಾ ಇದೀಯ ಬಂದು? ನೀನು ಪ್ರಜ್ಞೆ ಐತಿ? ನಾನು ಕೇಳಿಸ್ಕೊಂತ ಇದ್ದೀನಿ ಅವಾಗಿಂದ ನಾ ಏನು ಮಾತಾಡ್ತಾಳೆ ಅಂತ. ಹ್ಞೂ ಹೇಳು, ಇನ್ನ ಯಾತೈತಿ ಹೇಳ್ಬೇಕಂತ ಇದೆಯಾ ಎಲ್ಲ ಹೇಳು. ಹ್ಞೂ ನಮ್ಮ ಮನೆಯ ಗುದ್ದಾಟಕ್ಕೆ ತಂದಿಕ್ಕಾಗಿ ಎಲ್ಲರೂ ಸೆಣಕ ಇದಾರಲ್ಲ ಇವ್ರ ಮನೆಯಾಗಂಬ ಹೊಟ್ಟೆ ಕಿಚ್ಕಾಗಿ ಹಿಂಗೆ ಮಾಡ್ತಾ ಇದ್ದಾಳೆ ಇವಳು, ಹೊಟ್ಟೆ ಕಿಚ್ಚಿನ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನನಗೂ ನನ್ನ ಸೊಸಿಗೂ ತಂದಿಕ್ತಾ ಇದ್ದಾಳೆ, ಚೆನ್ನಾಗಿದಾರಲ್ಲ ಅತ್ತೆ ಸೊಸೆ ಗುದ್ದಾಡ್ಲಿ ಅಂತೇಳಿ ಅತ್ತೆ ಸೊಸೆಗೆ ಹೆಂಗೆ ತಂದಿಕ್ತಾ ಇದ್ದಾಳೆ ನೋಡ್ರಿ ಈ ರೀತ. ಹ್ಞೂ ಹೆಂಗೆಲ್ಲ ಹೇಳ್ತಾ ಇದ್ದಾಳೆ ನಿಮ್ಮ ಅತ್ತೆ ಹಂಗೆ ಹಿಂಗೆ, ನಿಮ್ಮ ಅತ್ತೆನ ಬದುಕು ಮಾಡಕ್ಕಿಕ್ಕು ಊರು ತುಂಬ ಸುತ್ತರಿತಾಳೆ ಅಂತ. ಹ್ಞೂ ಏಳು ವಿಷಯಕ್ಕೆ ಕಂಡರ ವಿಷಯಕ್ಕೆ ಇವಳು ಹೇಳಿದ್ ಕೇಳಿ ಮನೆಯಾಗ ಗುದ್ದಾಡ್ತೀವಿ ಅನ್ಕೊಂಡಿದೀವಿ ನಾವು. ಹಾಂ ನಾವು ಯಾವತ್ತೂ ಹಂಗೆ ಗುದ್ದಾಡಕ್ಕೆ ಹೋಗಲ್ಲ. ನಮ್ಮ ಮನೆಯಾಗೆ ನಾವಾಯ್ತು, ನಮ್ಮ ಕೆಲಸ ಆಯ್ತಮ್ಮಂಗೆ ನಾವು ಯಾವಾಗಿಂದಲೂ ಹಿಂಗೆ ಇರೋದು, ನಾನು ನನ್ನ ಮಕ್ಕಳು ನನ್ನ ಸೊಸೆ. ಹ್ಞೂ ನಾನೇನಕ್ಕೆ ಮಾತಾಡಕ್ಕೋ ನೀವು ಸರಿಯಾಗಿ ಸಿಕ್ಕಿ ಬಿದ್ದಲು ನೋಡಿ, ಸರಿಯಾಗಿ ಹೇಳ್ತೀನಿ. ಹಾಂ ಲೌಡಿ ಮುಂಡಿ ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.